ಚಡಚಣ ನಗರದ ಹಾಗೂ ಸುತ್ತಮುತ್ತಿನ ಹಳ್ಳಿದ ಬಂದಂಥ ಸಮಸ್ತ ನನ್ನ ಅಣ್ಣ ತಮ್ಮಂದಿರಿಗೂ, ನಾಟಕ ನೋಡಲು ಬಂದಂಥ ಕಲಾದ ಪ್ರೇಮಿಗಳಿಗೂ ಸಂಘದ ವತಿಯಿಂದ, ಸಂಘದ ಕಲಾವಿದರ ವತಿಯಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳು ಸಲ್ಲಿಸುತ್ತಾ ಬಂಧುಗಳ ಪ್ರಾರಂಭಿಸುವ ನಾಟಕ ಕಳ್ಳಗುರು ಸುಳ್ಳ ಶಿಷ್ಯ ಎಂಬ ನಾಟಕ ನೋಡ್ತಿದ್ರೆ ಇವಾಗ ಕೊನೆಯ ಸೀನು, ಕೊನೆಯ ಡಾನ್ಸ್ ಒಂದಿಗೆ ನಾಟಕ ಬರ್ತದೆ ಬಂಧುಗಳೇ. ಈಗ ಸರಿಯಾಗಿ ಒಂಬತ್ತುವರೆ ಗಂಟೆಗೆ ಪ್ರಾರಂಭಿಸುವ ನಾಟಕ ಇದೇ ನಾಟಕ ಕಳ್ಳಗುರು ಸುಳ್ಳ ಶಿಷ್ಯ. ಈ ನಾಟಕದಲ್ಲಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಖ್ಯಾತಿ ನಟನಾದಂಥ ಕುಮಾರಿ ರಾಗಿಣಿ ಬೆಂಗಳೂರವರು ಇವತ್ತೊಂದೇ ಒಂದು ದಿವಸ ಇರ್ತಾರೆ ಅವರು. ಈ ನಾಟಕಕ್ಕೆ ತಾವು ಹೆಚ್ಚಿನ ರೀತಿಯಿಂದ ಜನಸಂಖ್ಯೆ ಬಂದು ಸಂಘಕ್ಕೆ ಒಂದು ಶೋಭೆಯನ್ನು ತಂದು ಕೊಡಬೇಕು, ಕಲಾವಿದರಿಗೆ ಒಂದು ಉದ್ಧಾರ ಮಾಡಬೇಕು. ಕಲೆಯ ತವರೂರಂತ ಅನಿಸ್ಕೊಂಡಿರುವಂಥ ಚಡಚಣ ನಗರದ ಮತ್ತೊಂದೇ ಮತ್ತೊಂದು ಕಡೆ ಹೇಳುವಂಗ ತಾವು ಮಾಡಿಕೊಡ್ತಿರತ್ತ ತಮ್ಮ ಪಾದಗಳಲ್ಲಿ ಬಿದ್ದು ಬಿಡ್ತದೆ ಬಂಧುಗಳೇ. ಈಗ ರಾಗಿಣಿಯವರು ವೇದಿಕೆ ಮೇಲೆ ಬಂದು ಎರಡು ಮಾತಾಡಬೇಕಂತ ಕೇಳ್ತಾ ಇದ್ದೀವಿ. ಜೋರಾಗಿ ಚಪ್ಪಾಳೆ ಮುಖದ ಸ್ವಾಗತ ಮಾಡಿ.
ಎಲ್ರಿಗೂ ನಮಸ್ಕಾರ. ಈ ಭಾಗದಲ್ಲಿ ಇದೇ ಫಸ್ಟ್ ಅನ್ಸುತ್ತೆ ನಾನು ಬಂದುಬಿಟ್ಟು ಒಂದು ಕಾರ್ಯಕ್ರಮ ನಾನು ಮಾಡ್ತಾ ಇರೋದು. ತುಂಬಾ ಸಂತೋಷ ಇದೆ. ಯಾಕಂತ ಹೇಳಿದರೆ ನಿಮ್ಮ ಎದುರುಗಡೆ ಬಂದು ನಾನು ಆ್ಯಕ್ಟ್ ಮಾಡ್ತಿದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಒಂಥರ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಇಷ್ಟು ದಿನ ಟಿ ವಿಯಲ್ಲಿ, ಸಿನಿಮಾದಲ್ಲಿ ನಾವು ಆ್ಯಕ್ಟ್ ಮಾಡ್ತಾಯಿದ್ವಿ. ಅಲ್ಲಿ ಒಂಚೂರು ಹೆಚ್ಚು ಹೆಚ್ಚು ಕಮ್ಮಿ ಆದ್ರೂ ಏನೋ ಹಾಗೆ ಒಂದು ಇನ್ನೊಂದು ಟೇಕ್ ಅಂತ ಇರುತ್ತೆ. ಬಟ್ ಇಲ್ಲಿ ಈ ರಂಗಭೂಮಿಯಲ್ಲಿ ಏನು ಮಾಡ್ತೀವೋ ಅದೇ ಇರುತ್ತೆ. ಬಟ್ ಈ ಕಂಪ್ನಿಯವರು ತುಂಬಾ ಕಷ್ಟಪಡ್ತಾ ಇದ್ದಾರೆ, ಪ್ರತಿಯೊಬ್ಬರು ಕಷ್ಟಪಡ್ತಿದ್ದಾರೆ, ತುಂಬ ಒಳ್ಳೆ ಕಲಾವಿದರಿದ್ದಾರೆ. ಸೊ ದಯವಿಟ್ಟು ಈ ಕಂಪ್ನಿಗಳು ಇನ್ನೂ ಜೀವಂತವಾಗಿ ಇದ್ದಾವೆ ಅಂತ ಹೇಳಿದರೆ ಅದು ನಿಮ್ಮಿಂದನೇ ಅಂತ ಹೇಳ್ಬೋದು. ಹೀಗೆ ಕಲಾವಿದರನ್ನು ಸಪೋರ್ಟ್ ಮಾಡ್ತಾಯಿರಿ, ಆಶೀರ್ವಾದ ಮಾಡ್ತಾಯಿರಿ. ನಿಮ್ಮ ಬೆಂಬಲ ಕಂಪ್ನಿ ಕಲಾವಿದರ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು. Thank you. ಉಮಾಶ್ರೀದಾ ಲೇ ಮಗನ, ಹೌದು ಹೌದು, ನನ್ನ ಮಗ ಈ ಊರಿಗೆ ಹುಟ್ಟಿದವನು, ಊರಿನ ಸಲುವಾಗೇ ಹುಟ್ಟಿದವನು. ಊರಿನ ಜನ ನಿನ್ನ ಛಡ ಛಡ ತೂರ್ತಿದ್ರು, ಅದು ನಿಂತಿದ್ದು ಚಂದಪ್ಪ ಅನ್ನ ನನ್ನ ಮಗ ನಿನ್ನ ಬೆನ್ನಿಗೆ ನಿಂತಿದ್ದ ಅಂತ. ನನ್ನ ಮಗ ಹಂತಕಲ್ಲೋ, ಬಡವರು ಸೇವಾ ಮಾಡ್ತೀನಿ ಅಂತ ನಂಬಿಸಿ ಮೋಸ ಮಾಡ್ತಿರೋ ನಿಮ್ಮಂತರ ವಿರುದ್ಧ ಹೋರಾಟ ಮಾಡ್ತಿರೋ ಈ ಭೀಮಾ ತೀರದ ಭೀಮಾ ನನ್ನ ಮಗ. ಲೇ ಗೌಡ, ನಿನ್ನ ಮೈಯಾಗ ಛಲೋ ವಂಶದ ರಕ್ತ ಹರಿತಿದ್ರ, ಅದು ಕುದೀತಿದ್ರ, ನಿನ್ನ ಗಂಡ ಸಾನದ ನಿನಗೆ ನಂಬಿಕೆ ಇದ್ರ ನನ್ನ ಮಗನ ರುಂಡ ತಂದು ಒಗಿಯೋ, ಆಗ ನಿನಗೆ ನಾನು ಹೇಳ್ತೀನಿ. ನಾನೇನು ಹೇಳೋದು ನಿನಗೆ ತಿಳಿಯತ್ತ, ನನ್ನ ಮಗ ಊರಿಗೆ ಹುಟ್ಟಿದವನು, ಒಬ್ಬನಿಗೆ ಹುಟ್ಟಿದವನು ಅಂತ. Thank you, thank you.
ರಾಗಿಣಿಯವರು ಎರಡು ಹಿತ ಮಾತಾಡಿದ್ರು, ಧನ್ಯವಾದಗಳು ಸಲ್ಲಿಸುತ್ತೇನೆ. ಈಗ ನೆಕ್ಸ್ಟ್ ನಾಟಕಕ್ಕೆ ಒಂಬತ್ತುವರೆ ಗಂಟೆಗೆ ಅವ್ರು ಒಂದು ಶೋ ನಾಟಕ ಮುಗಿಸ್ಕೊಂಡು ಊರಿಗೆ ಹೋಗಿ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ದಯವಿಟ್ಟು ನಾಟಕ ಚೆನ್ನಾಗಿ ಮಾಡಿದಂಥ ಎಲ್ಲಿಂದ ಹೇಳಿ ಹೆಚ್ಚಿನ ಜನಸಂಖ್ಯೆ ಬಂದು ಸಂಘಕ್ಕೆ ಶೋಭನೆ ತಂದು ಕೊಡಬೇಕು. ಈಗೀಗ ಪೂಜ್ಯ ಗುರುಗಳಾದಂಥ ಯಾರ ಹೆಸರು ಹೇಳಿದ್ರೆ ಶಿವಯ್ಯ ಸ್ವಾಮಿ ಮಠಪತಿ ಸಂಘದ ಸಾರ್ಥವಾಗಿ ಈ ಸಂಘ ಬಾಳೆ ಬದುಕಲಿ ತಿಳ್ಕೊಂಡು ಸಂಘಕ್ಕೆ ಐದು ನೂರ ಒಂದು ರೂಪಾಯಿಗಳು ಕೊಟ್ಟಿದ್ದಾರೆ. ಹಣ ಕೊಟ್ಟ ತ- ಗುರುಗಳಿಗೆ ಸಂಘದ ವತಿಯಿಂದ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಅದರಂತೆ ಬಸವರಾಜ್ ಕಲ್ಯಾಣಗೌಡ ಪಾಟೀಲ್ ಇವರು ಕೂಡ ಸಂಘದ ಸಾರ್ಥವಾಗಿ ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರು ಕೂಡ ಸಂಘದ ವತಿಯಿಂದ ಧನ್ಯವಾದಗಳು ಸಲ್ಲಿಸ್ತಾ ಇದ್ದಾರೆ ಬಂಧುಗಳು.